ಹುಮ್ನಾಬಾದ್ ವಿಧಾನಸಭಾ ಕ್ಷೇತ್ರದ ಧನ್ನೂರ್ ಆರ್ ಖಾಡ್ಬಿ ಮತ್ತು ಪಾಂಡಗೇರ ಗ್ರಾಮದ ಶಾಲಾ ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಪ್ರಯಾಣಕ್ಕೆ ಹೆಚ್ಚುವರಿ ಬಸ್ ಸಂಚಾರಕ್ಕಾಗಿ ಒತ್ತಾಯಿಸಿ ಇಂದು ಬೆಳಗ್ಗೆ ವಿದ್ಯಾರ್ಥಿಗಳು ಹಳ್ಳಿಖೇಡ್ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಸಮಸ್ಯೆ ಕುರಿತು ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್ ವಿದ್ಯಾರ್ಥಿಗಳ ಅಹವಾಲು ಆಲಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಬಾರದ ಬಸ್ನಿಂದಾಗಿ ತಾವು ಅನುಭವಿಸುತ್ತಿರುವಂತಹ ಸಮಸ್ಯೆಗಳನ್ನ ಶಾಸಕರ ಬಳಿ ತೋಡ್ಕೊಂಡಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿ ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೆಚ್ಚುವರಿ ಬಸ್ ಅಳವಡಿಕೆಗೆ ಸೂಚನೆಯನ್ನ ನೀಡಿದ್ದಾರೆ.
ಈಗ ಮಾತಾಡ್ರೆ ಸದ್ಯ ಫೋನ್ ಕೊಟ್ರೆ ಫೋನ್ ಮುಟ್ಟಿಲ್ಲ.
ಇಲ್ಲ, ಅವರಿಗೂ ಏನಿರ್ತದ, ಒಮ್ಮೆ ರಶ್ ಅಪ್ ಆಗ್ತಂದ್ರೆ ಸುಮ್ಮನೆ ಯಾವುದೇ ಇದು ಆಗ್ಬಾರ್ದು ಅಂತ.
ಕೇಳ್ತಾರೆ ನಾವು
ಅವನ ಕೈದಾಗ ಏನಿರಲ್ಲ ಪಾಪ, ಅವನ ಡ್ರೈವರ್ ಕಂಡಕ್ಟರ್ ಕೈದಾಗ ಏನಿರಲ್ಲ.
ಮತ್ ನಿಮ್ ಕೈಗಾದ್ರಿ ಸ್ಟ್ರೈಕ್ ಮಾಡಿದ್ರಿ, ಒಟ್ಟ ಬಸ್ ಹಾಕಲ್ ಹೋಗ್ಯಾರಿ, ಬಸ್ ಹಾಕಲ್ ಹೋಗಿರಿ.
ಬರ್ರಿ ಉದಯ್ ಕುಮಾರ್
ಎಷ್ಟು ಕೇಳ್ಬೇಕ್ರಿ?
ಒಂದ್ಸಲ ಒಂದ್ಸಲ ಮಾಡಿದ್ರಿ.
ಬಸ್ ಏನೋ ಗೊತ್ತಿಲ್ಲ ಅಂತಾರಿ.
ನೀವು ಇನ್ಫಾರ್ಮ್ ಮಾಡ್ರಿ ಅಂದ್ರೆ ಏನ್ ಹೇಳ್ತಾರೆ ಪುನಃ ಅವರು?
ಡಿಪೋ ಫೋನ್ ಹಚ್ಚಿ ಬ್ಲಾಕ್ ಮಾಡ್ತೀರಿ ನಂಬರ್.
ಅವ್ರ ಸಡ ಮಾತಾಡ್ತಾರೆ, ಅವ್ರು ಮಾತಾಡೋದು ಕೇಳ ಅದೇ ಹಂಗ ಮಾತಾಡೀನಿ, ಒಂದ್ ಲೆಟರ್ ಅಂತ ಹೇಳಾರ ಅವ್ರು.
ಏ ಮಕ್ಕಳು ಸರಿ ಮಾತಾಡೋದು ತಮೀಜ್.
ಇಲ್ಲ, ಒಂದೇ ಅವನಿಗೆ ಇಲ್ಲ, ಇಮಿಡಿಯೇಟ್ಲಿ ಅವ್ರು ಲೀಡರ್ ಅಲ್ಲಿ ಪಾಪ ಅವ್ರು ಅವನಿಗೂ ಕಾಯಿಸ್ ಕಾಣ್ತಿದಾರ ಅಲ್ಲಿ ಬೇರೆ ಏನ್ ಬೇಡ.
ಇವ್ರೇ ಮಕ್ಕಳು
ಸರ್, ಆ ಹುಡುಗರಿಗೆ ಕೇಳಿ ಸರ್, ನಾ ಹೇಳಲ್ರಿ. ಗಾಡಿ ದನ್ನೂರ್ ಊರಾಗ ನಿಲ್ಲಿಸಿ ಅವ್ರು ಬಿಡು ಅಂಬತ್ತನ ಬಿಟ್ಟಿಲ್ಲ ಸರ್ ಗಾಡಿ ಡೈಲಿ. ಅವ್ರಿಗೆ ಕೇಳಿ ಸರ್, ನಾ ಏನು ಮಾಡ್ಕೊಂಡಿಲ್ರಿ.
ಇದು ಒಂದೇ ಅಲ್ರಿ, ಬಸ್ ಸ್ಟ್ಯಾಂಡ್ ಡಿಪೋ.